ಬೇವಿನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಕೆಎಚ್ಪಿ ಬಣದ ಬೆಂಬಲಿತ ಅಭ್ಯರ್ಥಿ ರತ್ನಮ್ಮ ವೆಂಕಟೇಶಪ್ಪ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ನರಸಿಂಹಮೂರ್ತಿ ಅವಿರೋಧವಾಗಿ ಆಯ್ಕೆ. ಗೌರಿಬಿದನೂರು ತಾಲೂಕಿನ ಬೇವಿನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ರತ್ನಮ್ಮ ವೆಂಕಟೇಶಪ್ಪ, ಉಪಾಧ್ಯಕ್ಷರಾಗಿ ನರಸಿಂಹಮೂರ್ತಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಸಿಡಿಪಿಒ ಅಧಿಕಾರಿ ಹಾಗೂ ಚುನಾವಣಾಧಿಕಾರಿ ರವಿಕುಮಾರ್ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕರ ಆಪ್ತ ಕಾರ್ಯದರ್ಶಿ ಶ್ರೀನಿವಾಸ್ ಗೌಡ ಮಾತನಾಡಿ, ನಮ್ಮ ಜನಪ್ರಿಯ ಶಾಸಕರಾದ ಪುಟ್ಟಸ್ವಾಮಿ ಗೌಡರ ಮಾರ್ಗದರ್ಶನದಂತೆ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಆಯ್ಕೆ ಮಾಡಲಾಗಿದೆ ಎಂದು ಅವರು, ಪಂಚಾಯಿತಿಯನ್ನ ಬದ್ಧತೆಯಿಂದ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಿ ಅಂತ ತಿಳಿಸಿದರು.
ಇವತ್ತು ನಮ್ಮ ಬೇವನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೀತೀವ, ಈಗ ತಾನೇ ನಡೆದಿದೆ. ಆ ಚುನಾವಣೆಯಲ್ಲಿ ಅವಿರೋಧವಾಗಿ ಒಮ್ಮತವಾಗಿ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಸೇರಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಮೊದಲನೇದಾಗಿ ನಮ್ಮ ಶಾಸಕರ ಪರವಾಗಿ ಅಭಿನಂದನೆಗಳನ್ನು ತಿಳಿಸ್ತಾ, ಸೊ ಅದೇ ರೀತಿ ಪಂಚಾಯತಿಯ ಸ್ವಚ್ಛತೆ ಮತ್ತು ಸಾಮಾಜಿಕವಾದ ನ್ಯಾಯ, ಏನು ಎಲ್ರಿಗೂ ಸವಲತ್ತು ಸಿಗಬೇಕು, ಅದೆಲ್ಲ ನ್ಯಾಯಬದ್ಧವಾಗಿ ಇಲ್ಲಿ ಮಾಡ್ತಾರೆ ಅಂತೇಳಿ ನಾನು ಭಾವಿಸ್ತಾ, ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೂ ಮತ್ತು ಇಲ್ಲಿನ ಈ ಒಂದು ಗ್ರಾಮ ಪಂಚಾಯತಿ ಮತ್ತು ನಮ್ಮ ಹೋಬಳಿಯ ಎಲ್ಲ ಮುಖಂಡರಿಗೂ, ಕಾಂತರಾಜ್ ಸರ್ ಮತ್ತು ನಮ್ಮ ಗೋಪಿ ಅಣ್ಣವರು ಇರ್ಬೋದು, ನರಸಿಂಹಮೂರ್ತಿ ಅಣ್ಣವರು, ಸಿದ್ದೇಗೌಡರು, ಹಾಗೆ ಇವರೆಲ್ಲರ ಒಂದು ಮಾರ್ಗದರ್ಶನದಲ್ಲಿ ಈ ಗ್ರಾಮ ಪಂಚಾಯತ್ ಚುನಾವಣೆ ನಡೆದಿದೆ. ಅವರೆಲ್ಲರಿಗೂ ಸಹ ನಾನು ಅಭಿನಂದನೆಗಳನ್ನು ತಿಳಿಸ್ತಾ, ಏನು ಸಾಮಾಜಿಕ ನ್ಯಾಯ ಮತ್ತು ಬದ್ಧತೆನ ಈ ಒಂದು ಪಂಚಾಯತಿನಲ್ಲಿ ನಡ್ಸ್ಕೊಂಡು ಹೋಗ್ಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ, ಇದ್ದಿರುವಂಥ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಅಭಿನಂದನೆಗಳನ್ನು, ಶುಭಾಶಯಗಳನ್ನು ತಿಳಿಸಿ ನನ್ನ ಎರಡು ಮಾತು.
ನೂತನ ಅಧ್ಯಕ್ಷರಾದ ರತ್ನಮ್ಮ ವೆಂಕಟೇಶಪ್ಪ ಮಾತನಾಡಿ, ಬೇವಿನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸಮಗ್ರ ಅಭಿವೃದ್ಧಿಗೆ ಇಲ್ಲಿನ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಈ ಹಿಂದಿನಿಂದಲೂ ಅಧ್ಯಕ್ಷರು ಉಪಾಧ್ಯಕ್ಷರ ಹಾದಿಯಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ಅದರಂತೆ ಮುಂದಿನ ದಿನಗಳಲ್ಲಿ ಪಂಚಾಯಿತಿನ ಎಲ್ಲ ಸದಸ್ಯರ ಒಗ್ಗಟ್ಟಿನಿಂದ ಬೇವಿನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವ ಕೆಲಸ ಮಾಡ್ತೇವೆ ಅಂತ ಹೇಳಿದ್ರು. ಇನ್ನು ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಒತ್ತು ನೀಡಲಾಗುವುದು ಅಂದರು. ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರಿಗೆ ಹಾಗೂ ಉಪಾಧ್ಯಕ್ಷರಿಗೆ ಮುಖಂಡರು ಹಾಗೂ ಕಾರ್ಯಕರ್ತರು ಹೂಮಾಲೆ ಹಾಕಿ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಿದರು. ಬೇವಿನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಶಿವಾಜಿರಾವ್, ರೇವಣಸಿದ್ದೇಶ್ವರ, ತೇಜಸ್ವಿನಿ ಲಕ್ಷ್ಮೀನಾರಾಯಣ, ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಲಕ್ಷ್ಮೀದೇವಿ, ರತ್ನಮ್ಮ, ಅಶ್ವಥಪ್ಪ, ಶೈಲಜಾ ನರಸಿಂಹರೆಡ್ಡಿ, ಸದಸ್ಯರಾದ ರಘುನಾಥ್ ಕೆಆರ್, ಎಸ್ಎಂ ರಾಜು, ರತ್ನಮ್ಮ, ಸತ್ಯನಾರಾಯಣ, ನರಸಮ್ಮ, ನರಸಿಂಹಪ್ಪ, ವೆಂಕಟೇಶ್ ಆರ್ ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ಬಿವಿ ಗೋಪಿನಾಥ್, ಎಂಡಿ ನರಸಿಂಹಮೂರ್ತಿ, ಕೋಚಿಮುಲ್ ಮಾಜಿ ಅಧ್ಯಕ್ಷರಾದ J Kantharaj, Siddegowda, Sandeep Yadav, Anil Kumar, GL Lakshminarayana, Naveen Kumar, PC Umashankar, SFSK Krishnappa, LTT Nagaraj, ಗುತ್ತಿಗೆದಾರರಾದ ರವಿಕುಮಾರ್, ಕಂಬಾಳಹಳ್ಳಿ ಶ್ರೀರಾಮಪ್ಪ, ದೊಡ್ಡಮಲ್ಲೆಕೆರೆ ಬಸವರಾಜು, ಸೋಮೇಶಪ್ಪ, ಬಸವನಹಳ್ಳಿ ನಾಗಪ್ಪ, ಯರ್ರಗುಂಟೆ ನಿಜಲಿಂಗಪ್ಪ, ದೊಡ್ಡಪಾಪಯ್ಯ, ವೈಎ ನಾರಾಯಣಪ್ಪ, ಕಾಮಗಾನಹಳ್ಳಿ ತಿಪ್ಪಾರೆಡ್ಡಿ, ಚಂದ್ರಶೇಖರ್ ಸ್ವಾಮಿ, ಬಸವನಹಳ್ಳಿ ನಾಗಪ್ಪ, ಕೊಂಡಪ್ಪ, ಬಿ ಗಂಗಾಧರಪ್ಪ, ಚಿಕ್ಕಮಲ್ಲಕೆರೆ ಲಕ್ಷ್ಮೀನರಸಪ್ಪ, ರವಿಕುಮಾರ್, ನರಸಿಂಹಮೂರ್ತಿ, ಬಿಎನ್ ಪ್ರಕಾಶ್, ಕೆಟಿ ಶನಿವಾರಂ ರೆಡ್ಡಿ ಮುಂತಾದವರು ಉಪಸ್ಥಿತರಿದ್ದರು.
ಏನು ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಇವತ್ತು ಅವಿರೋಧವಾಗಿ ಏನು ಆಯ್ಕೆಯಾಗಿದ್ದಾರೆ, ಈ ಸಂದರ್ಭದಲ್ಲಿ ಇದಕ್ಕೆ ಸಹಕರಿಸಿದಂಥ ಎಲ್ಲ ನಮ್ಮ ಚುನಾಯಿತ ಸದಸ್ಯರು, ಇದಕ್ಕೆ ಸ್ಪಂದನೆ ನೀಡಿದಂಥ ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿ ಹಾಗೂ ಹೊರಗಿನ ಪಂಚಾಯಿತಿಗಳಿಂದ ಬಂದಂಥ ಎಲ್ಲ ನಾಯಕರು ಸಹ ಈ ಒಂದು ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ಅವ್ರಿಗೂ ಸಹ ನಾನು ನಮ್ಮ KHP ಪುಟ್ಟಸ್ವಾಮಿಗೌಡರ ಪರವಾಗಿ ಅವ್ರಿಗೆಲ್ಲರಿಗೂ ಸಹ ಧನ್ಯವಾದಗಳನ್ನ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಾಯಕರುಗಳು ಎಲ್ಲರೂ ಸೇರ್ಕೊಂಡು ಅಭಿವೃದ್ಧಿಯತ್ತ ನಡೆಸ್ಕೊಂಡು ಹೋಗಬೇಕು. ಪಂಚಾಯತಿನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಅವ್ರ ಜೊತೆಯಲ್ಲಿ ಸದಸ್ಯರು ಮತ್ತು ಎಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರೂ ಸಹ ಅಭಿವೃದ್ಧಿ ಕಡೆ ಗಮನ ಕೊಡಬೇಕು. ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಪಡಿಸೋದಕ್ಕೆ ನೀವೆಲ್ಲ ಸಹಕಾರ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೂ ನನ್ನ ಶುಭಾಕಾಂಕ್ಷೆಗಳನ್ನು ಕೋರ್ತಾ ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ.
ಗ್ರಾಮ ಪಂಚಾಯಿತಿ ಇತಿಹಾಸದಲ್ಲಿ ಈ 5 ವರ್ಷದಿಂದ ಸತತವಾಗಿ ಅವಿರೋಧವಾಗಿ ಆಗ್ತಾಯಿದೆ. ಅದಕ್ಕೆ ಕಾರಣ ಇಲ್ಲಿರುವಂಥ ವಿರೋಧ ಪಕ್ಷ ಇರ್ಬೋದು ಅಥವಾ ಏನು ಗ್ರಾಮ ಪಂಚಾಯತಿ ನಡೆಸ್ಕೊಂಡು ಬಂದಂಥ ಸದಸ್ಯರು ಇರ್ಬೋದು. ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಹೇಗೆಂದರೆ ಚುನಾವಣೆ ಬಂದಾಗ ಮಾತ್ರ ರಾಜಕೀಯ, ಅದು ಬಿಟ್ಟ ಮೇಲೆ ಅಭಿವೃದ್ಧಿ ಕಡೆ ಗಮನ. ಏನೇ ಚುನಾವಣೆ ವೈಷಮ್ಯಗಳಿದ್ರೂ ಸಹ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ದೊಡ್ಡದಾಗಿ ಗಲಾಟೆಗಳಾಗಲಿ ಅಥವಾ ಒಬ್ರನ್ನೊಬ್ರು ದೂಷಿಸೋದಾಗಲಿ ಏನೂ ಇರೋದಿಲ್ಲ. ಇವತ್ತು ನಮ್ಮ ಪುಟ್ಟಸ್ವಾಮಿಗೌಡರ ನೇತೃತ್ವದಲ್ಲಿ ಅವರ ಇಚ್ಛೆಯಂತೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ 14 ಜನ ಒಟ್ಟಾಗಿ ಒಂದಾಗಿ ಒಂದೇ ಮನಸ್ಸಿಂದ ಇವತ್ತು ಅಧ್ಯಕ್ಷರನ್ನ ಮತ್ತು ಉಪಾಧ್ಯಕ್ಷರನ್ನ ಚುನಾಯಿತ ಮಾಡ್ಕೊಂಡಿದ್ವಿ. ಅದೇ ರೀತಿ ಹೋಬಳಿಯಲ್ಲಿ ನಾವೇನು ಸ್ವಲ್ಪ ದೂರ ದೂರ ಇದ್ವಿ, ಎಲ್ಲ ಮುಖಂಡರುಗಳೆಲ್ಲ ಇವತ್ತು ಒಗ್ಗೂಡಿ ಒಗ್ಗಟ್ಟಾಗಿ ಚುನಾವಣೆ ನಡೆಸಿದ್ವಿ. ಮುಂದಿನ ಚುನಾವಣೆಗಳಲ್ಲೂ ಸಹ ಪುಟ್ಟಸ್ವಾಮಿಗೌಡರು ಯಾವುದೇ ನಿರ್ಧಾರ ತಗೊಂಡ್ರು ಅವರ ನೇತೃತ್ವದಲ್ಲಿ ನಾವೆಲ್ಲ ಮುಂದೆ ಹೋಗ್ತೀವಿ ಅಂತೇಳಿ ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ.
ಅಧಿಕಾರ ವಿಕೇಂದ್ರೀಕರಣದಲ್ಲಿ ಮೊದಲನೇ ಹೆಜ್ಜೆ ಗ್ರಾಮ ಪಂಚಾಯಿತಿ. ಈ ಯಶಸ್ಸು, ಅಧಿಕಾರ ವಿಕೇಂದ್ರೀಕರಣದ ಯಶಸ್ಸು ದಿವಂಗತ ರಾಜೀವ್ ಗಾಂಧಿಯವರು ಸಂವಿಧಾನಕ್ಕೆ ತಿದ್ದುಪಡಿಯನ್ನು ತಂದು ಇಡೀ ವಿಕೇಂದ್ರೀಕರಣದ ಹಾದಿಯಲ್ಲಿ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಈ ತ್ರೀ ತ್ರೀ ಸ್ತರದ ಒಂದು ಅಧಿಕಾರ ವ್ಯವಸ್ಥೆಯನ್ನು ಕೊಟ್ಟಂಥದ್ರಲ್ಲಿ ಮಹಿಳೆಯರಿಗೆ, ಈಗ ನಾನು ಬರುವಾಗ ಅದೇ ಮಾತಾಡಿದೆ, ಸಮಪಾಲು ಹೆಚ್ಚು ಕಮ್ಮಿ ಆಲ್ಮೋಸ್ಟ್ 50%ನಷ್ಟು ಮಹಿಳಾ ಸದಸ್ಯರಿದ್ದಾರೆ. ಮಹಿಳಾ ಸಬಲೀಕರಣದತ್ತ ಮೊದಲನೇ ಹೆಜ್ಜೆ. ಅವರು ಈ ಒಂದು ಆಡಳಿತದಲ್ಲಿ ಅಭಿವೃದ್ಧಿ ವಿಷಯದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಈ ರಾಜ್ಯಕ್ಕೆ, ಈ ಕ್ಷೇತ್ರ, ಇಡೀ ದೇಶಕ್ಕೆ ಒಂದು ಭದ್ರ ಬುನಾದಿಯನ್ನು ಹಾಕ್ಸ್ಕೊಡುವಂಥ ನಿಟ್ಟಿನಲ್ಲಿ ಮಹಿಳೆಯರ ಪಾತ್ರ ಸಬಲೀಕರಣಗೊಳ್ಳೋದಕ್ಕೆ ಇವತ್ತು ಇವರು ಉಪ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥದ್ದು ಸಾಕ್ಷಿ. ಈ ನಿಟ್ಟಿನಲ್ಲಿ ಮುಂದಿನ ದಿನಮಾನಗಳಲ್ಲಿ ಅವಧಿ ಎಷ್ಟು ದೊಡ್ಡದು ಅನ್ನುವಂಥದ್ದು ಮುಖ್ಯ ಅಲ್ಲ, ಎಷ್ಟು ದಿವಸ ನೀವು ಚೇರ್ಮನ್ ಆಗಿರ್ತೀರಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತೀರಿ ಅನ್ನೋಂಥದ್ದು ಮುಖ್ಯ. ಅಧಿಕಾರ ಯಾರೊಬ್ಬರಿಗೂ ಶಾಶ್ವತ ಅಲ್ಲ. ನಿನ್ನೆ ಇದ್ದವ್ರು ಇವತ್ತಿಲ್ಲ, ಇವತ್ತಿದ್ದವ್ರು ನಾಳೆ ಇಲ್ಲ. ಸಿಕ್ಕಂಥ ಅಧಿಕಾರವನ್ನು ಸದುಪಯೋಗ ಪಡಿಸ್ಕೊಂಡು ಒಳ್ಳೆ ಕಾರ್ಯ ಮಾಡಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ನಿಮಗೆ ಶುಭಾಶಯಗಳನ್ನು ತಿಳಿಸ್ತೇನೆ.
ಅಂತೇಳಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು, ಬೇವಿನಹಳ್ಳಿ ಗ್ರಾಮ ಪಂಚಾಯತಿ ಹಾಗೂ ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟದ ರಾಜ್ಯ ಸಹಕಾರ್ಯದರ್ಶಿಯಾಗಿದ್ದೀನಿ.
ಎಲ್ಲರೂ ಇಲ್ಲಿ ಅಜೀವ ಸದಸ್ಯ ತಗೊತೀವಿ, ಎಲ್ಲರೂ ಮೆಂಬರ್ ಆಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ನರಸಿಂಹಮೂರ್ತಿ ಉಪಾಧ್ಯಕ್ಷರು ಹಾಗೂ ಅಧ್ಯಕ್ಷರಾದ ರತ್ನಮ್ಮ ವೆಂಕಟೇಶ್ ಅವರಿಗೆ ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟದ ಪರವಾಗಿ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸುತ್ತೇನೆ.
ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಇವತ್ತೇನು ನಮ್ಮ ಬೇವಿನಹಳ್ಳಿ ಗ್ರಾಮ ಪಂಚಾಯಿತಿ 14 ಜನರ ಒಂದು ಸದಸ್ಯರನ್ನು ಒಳಗೊಂಡಂಥ ಪಂಚಾಯಿತಿ ಇದು. ಏನು ಇಷ್ಟು ನಮಗೂ ಕೂಡ ಒಂದು ವರ್ಷ, ಒಂದೂವರೆ ವರ್ಷ ನಮಗೂ ಕೂಡ ಅಧಿಕಾರವನ್ನು ಕೊಟ್ಟಂಥ ಪಂಚಾಯಿತಿ. ಈ ಒಂದು ಪಂಚಾಯಿತಿಗೆ ಇಷ್ಟು ಒಂದೂವರೆ ವರ್ಷ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಂಥ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಅವ್ರನ್ನೂ ಕೂಡ ಇದೇ ರೀತಿ ನಮಗೆ ಯಾವ ರೀತಿ ಸಹಕಾರ ಕೊಟ್ಟಿದ್ರು, ಅದೇ ರೀತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಅವ್ರಿಗೂ ಕೂಡ ಅದೇ ರೀತಿ ಸಹಕಾರ ಕೊಟ್ಟು ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾನು ವಿನಂತಿ ಮಾಡ್ತಾ ಇದ್ದೀನಿ. ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಕಾಂತರಾಜ ಸ್ವಾಮಿಗಳವರು, ನಮ್ಮ ಶ್ರೀನಿವಾಸ್ ಗೌಡರು, ನಮ್ಮ MD sir ಅವರು, ಗೋಪಿಯಣ್ಣವರು ಮತ್ತು ಸಿದ್ದೇಗೌಡರು, ನಮ್ಮ SFST ಎಲ್ಲರ ಆದಿಯಾಗಿ ಇವತ್ತೇನು ಯಾವುದೇ ರೀತಿಯಾದಂತಹ ಒಂದು ಗಲಾಟೆ ಏನೂ ಇಲ್ಲದಂಗೆ ಈ ಒಂದು ಕಾರ್ಯಕ್ರಮ ನಡೆದಿದೆ. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.